ನಮಸ್ತೆ ಫ್ರೆಂಡ್ಸ್, Divya trupti creationಗೆ ಸ್ವಾಗತ. ಈ ಮೊದಲೇ ನಾನು ನಿಮಗೆ ಲೈವ್ ಬಂದಿದ್ದೆ, ಬಟ್ ಆದರೂ ಕೂಡ ಕ್ಲಾರಿಟಿ ಇರಲಿಲ್ಲ ಅಷ್ಟೊಂದು ವೀಡಿಯೋಸ್ ಅಂತ ಹೇಳಿ ಕಮೆಂಟ್ಸ್ ಬಂದಿತ್ತು, ಅದಕ್ಕೋಸ್ಕರ ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ. ನೋಡಿ, ಡಿಸೈನ್ ಬಂದುಬಿಟ್ಟು ಈ ರೀತಿ ಇದೆ. ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಇನ್ ಕೇಸ್ ಏನಾದರೂ ಕ್ಲಾರಿಟಿ ಇಲ್ಲ ಅಂತ ಹೇಳಿದ್ರೆ ವಿಡಿಯೋನ. ನೋಡಿ, ಕ್ಲಾರಿಟಿ ಇದೆ ಅಂದ್ಕೊತೀನಿ. ಇನ್ ಕೇಸ್ ಕ್ಲಾರಿಟಿ ಇಲ್ಲ, ನಿಮ್ಗೆ ಸರಿಯಾಗಿ ಕಾಣ್ತಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ನೋಡಿ, ಕ್ಲಾರಿಟಿ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಹೇಳಿ. ವಿಡಿಯೋದಲ್ಲಿ ಡಿಸೈನ್ ಸರಿ ಕಾಣ್ತಿಲ್ಲ, ಸರಿಯಾಗಿ ಕ್ಲಾರಿಟಿ ಇಲ್ಲ ಅಂತ ಹೇಳಿದ್ರೆ ಬೇಗನೆ ಹೇಳಿ, ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ದಯವಿಟ್ಟು. ನೋಡಿ, ನಾನು ಇವತ್ತು ನಿಮಗೆ 4 ರೀತಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಕ್ಲಾರಿಟಿ ಇಲ್ಲ ಅಂದರೆ ದಯವಿಟ್ಟು ಹೇಳಿ. Divya trupti ಚಾನೆಲಲ್ಲಿ ಈ ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಇರೋದು. ಏನಾದರೂ ವಿಡಿಯೋ ಕ್ಲಾರಿಟಿ ಇಲ್ಲ ಅಂದರೆ ದಯವಿಟ್ಟು ತಿಳಿಸಿ. ನೋಡಿ, ಹೊಸ ಹೊಸ ಡಿಸೈನ್ನ ತೋರಿಸ್ತಾ ಇದ್ದೀನಿ ಇವತ್ತು ಕೂಡ ನಾನು. ನೋಡಿ, ಈ ರೀತಿ ಸಿಂಗಲ್ ಆಗಿ ಒಂದು ರಿಂಗ್ ಬೀಡ್ಸ್ನ ಯೂಸ್ ಮಾಡಿದ್ದೀನಿ. ನೋಡಿ, ಈ ರೀತಿ ಇಲ್ಲೆಲ್ಲ ಪಿಕಾಕ್ ಡಿಸೈನ್ಸ್ ಬಂದಿದೆ. ನೀವು ಬೇಕಾದರೆ ಇಲ್ಲಿ ಸೆಂಟ್ರಲ್ಲಿ ಒಂದೊಂದು ಕುಚ್ಚನ್ನು ಕೂಡ ಕಟ್ಕೊಬೋದು. ಸರಿಯಾಗಿ ಕಾಣ್ತಿದ್ನ ಅನ್ಕೊತೀನಿ. ಇನ್ ಕೇಸ್ ಸರಿಯಾಗಿ ಕಾಣ್ತಿಲ್ಲ ಅಂದರೆ ದಯವಿಟ್ಟು ಹೇಳಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಕ್ಲಾರಿಟಿ ಇದೆಯೋ ಇಲ್ಲೋ ಅಂತ ಹೇಳಿ ಇಲ್ಲಿ ಗೊತ್ತಾಗ್ತಿಲ್ಲ. ಎಸ್, ನೋಡಿ, ನಾನು ಬೇರೆ ಡಿಸೈನ್ನ ತೋರಿಸ್ತೀನಿ. ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಲಕ್ಷ್ಮೀ ಕಾಯಿನ್ ಡಿಸೈನು. ಲಕ್ಷ್ಮೀ ಕಾಯಿನ್ನ ಬಳಸಿ ಯಾವ ರೀತಿ ಡಿಸೈನ್ನ ಮಾಡ್ಬೋದು ಅನ್ನೋದನ್ನು ಇಲ್ಲಿ ತೋರಿಸ್ತಿದ್ದೀನಿ. ನೋಡಿ, ಈ ರೀತಿ. ನೋಡಿ, ಈ ರೀತಿ ಡಿಸೈನ್ ಬಂದಿದೆ. ಈ ರೀತಿ ಉಲ್ಟಾ ಇದೆ. ನೋಡಿ, ಹೇಗೆ ತಿರ್ಸ್ಕೊಳ್ತೀನಿ. ನೋಡಿ, ಈ ರೀತಿ ಡಿಸೈನ್ ಮಾಡಿರೋಂಥದ್ದು, ಲಕ್ಷ್ಮೀ ಕಾಯಿನ್ನ ಬಳಸಿ ಮಾಡಿರೋಂಥದ್ದು. ನೋಡಿ, ಡಿಸೈನು ವಿಡಿಯೋ ಕ್ಲಾರಿಟಿ ಇದೆ ಅಂತ ಅನ್ಕೊತೀನಿ. ಸರಿಯಾಗಿ ಇಲ್ಲಿ ಗೊತ್ತಾಗ್ತಿಲ್ಲ. ವಿಡಿಯೋ ಕ್ಲಾರಿಟಿ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೆ ವಿಡಿಯೋ ತೋರಿಸೋದಕ್ಕೆ ಅನುಕೂಲ ಆಗುತ್ತೆ ಡಿಸೈನ್ಸ್ಗಳನ್ನೆಲ್ಲ. ನೋಡಿ, ಈ ರೀತಿ ಇಡೀ ಸ್ಯಾರಿಗೂ ಕೂಡ ನಾನು ತೊಗೊಂಡಿದ್ದೀನಿ. ಒಂದು 2-2 ಇಂಚು ಗ್ಯಾಪ್ನಲ್ಲಿ ತೊಗೊಂಡಿರೋಂತಹ ಡಿಸೈನ್ ಇದು. ನೋಡಿ, 2 ಇಂಚು ಗ್ಯಾಪ್ನಲ್ಲಿ ನಾನು ಈ ಡಿಸೈನ್ನ ಮಾಡಿದ್ದೀನಿ. ಫುಲ್ ಸ್ಯಾರಿಗೂ ಕೂಡ ಅದೇ ರೀತಿಯೇ ಮಾಡ್ಕೊತ ಹೋಗಿದ್ದೀನಿ 2 ಇಂಚು ಗ್ಯಾಪ್ನಲ್ಲಿ. ವಿಡಿಯೋ ಕ್ಲಾರಿಟಿ ಇಲ್ಲಾಂದರೆ ದಯವಿಟ್ಟು ಹೇಳಿ. ನಮ್ಮ ಚಾನೆಲ್ನ ಸಬ್ಸ್ಕ್ರಿಪ್ಷನ್ನ ಪಡ್ಕೊಂಡು ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ ನಮಗೆ. ನೋಡಿ, ಹಾಯ್ ಅಂತ ಮೆಸೇಜ್ ಮಾಡಿ, ನಮಗೂ ಖುಷಿಯಾಗುತ್ತೆ. ನಾವು ಟ್ರೈ ಮಾಡ್ತಿರೋ ಡಿಸೈನ್ಸ್ ನೋಡ್ತಾರೆ ಜನ ಅಂದಾಗ. ನೋಡಿ, ಈ ರೀತಿ ಈ ಹಿಂದೆ ಡಿಸೈನ್ನ ತೋರಿಸ್ತಾ ಇದ್ದೆ, ಬಟ್ ಅಷ್ಟು ವೀಡಿಯೋ ಕ್ಲಾರಿಟಿ ಇಲ್ಲ ಅನ್ನೋದಕ್ಕೋಸ್ಕರ ಮತ್ತೆ ಲೈವ್ ಬಂದಿದ್ದೀನಿ ನಾನು. ಬ್ಯಾಕ್ ಸೈಡ್ ಬಂದ್ಬಿಟ್ಟು ಈ ರೀತಿ ಬರುತ್ತೆ.
ನೋಡಿ, ವಿಡಿಯೋ ಚೆನ್ನಾಗಿ ಕ್ಲಾರಿಟಿ ಇದೆ ಅಂತ ಅಂದ್ಕೊತೀನಿ. ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ಹಾಯ್ ಅಂತ ಮೆಸೇಜ್ ಮಾಡಿ. ಎಸ್ ನೋಡಿ, ಈ ರೀತಿ ಲಕ್ಷ್ಮೀ ಕಾಯಿನ್ನ ಬಳಸಿ ಡಿಸೈನ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಇದ್ರ ಜೊತೆಗೆ ಇನ್ನೂ ಹೊಸ ಹೊಸ ಡಿಸೈನ್ಸ್ಗಳನ್ನು ಕೂಡ ನಾನು ತೋರಿಸ್ತೀನಿ ಇವತ್ತು ನನಗೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಹಾಯ್ ಅಂತ ತಿಳಿಸಿ. ಇಲ್ಲಾಂದರೆ ನನಗೆ ಕ್ಲಾರಿಟಿ ಇದೆಯೋ ಇಲ್ಲ ಅಂತ ಗೊತ್ತಾಗೋದೇ ಇಲ್ಲ. ಇಲ್ಲಾಂದರೆ ಈ ಮುಂಚೆ ನಾನು ಲೈವ್ ಬಂದಾಗ ಕ್ಲಾರಿಟಿ ಇಷ್ಟು ಇರಲಿಲ್ಲ ವೀಡಿಯೋದಲ್ಲಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ನೆಕ್ಸ್ಟ್ ಡಿಸೈನ್ ತೋರಿಸ್ತೀನಿ ಈಗ ನೋಡಿ. ನೆಕ್ಸ್ಟ್ ಡಿಸೈನ್ ಕೂಡ ಅಷ್ಟೇ, ನಾನು ರಿಂಗ್ ಬೀಡ್ಸ್ನ ಬಳಸಿ ಮಾಡಿರುವಂಥದ್ದು. ಈ ಸೀರೆ ಬಂದುಬಿಟ್ಟು ಡಬಲ್ ಕಲರ್ ಸೀರೆ ಇದೆ ನೋಡಿ. ಈ ರೀತಿ ಈ ಕಲರಿಗೆ ಮ್ಯಾಚ್ ಆಗೋ ಹಾಗೆ ನಾನು ಡಿಸೈನ್ನ ಮಾಡಿದ್ದೀನಿ. ಈ ಡಿಸೈನ್ ಕೂಡ ನೋಡಿ, ಫ್ರಂಟಿಂದ ಈ ರೀತಿ ಕಾಣುತ್ತೆ ಡಿಸೈನ್ ಬಂದುಬಿಟ್ಟು ನೋಡಿ ಹೀಗೆ. ಓಕೆ, ಝೂಮ್ ಕೊಡ್ತೀನಿ ನೋಡಿ. ನೋಡಿ ಇಷ್ಟು ಚೆನ್ನಾಗಿದೆ ಡಿಸೈನು. ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೋಡಿ, ನಮ್ಮ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ನ ಪಡ್ಕೊಂಡು ವಿಡಿಯೋನ ನೋಡಿ. ಡಿಸೈನ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಹೆಚ್ಚಿಗೆ ಏನು ಟೈಮ್ ತೊಗೊಳೋದಿಲ್ಲ. ಅದು ಫ್ರಂಟ್ ಮತ್ತು ಬ್ಯಾಕ್ನ ನೋಡಿ, ಇದು ಫ್ರಂಟ್ ಸೈಡ್ ಡಿಸೈನು ನೋಡಿ ಈ ರೀತಿ ಬಂದಿದೆ. ನಾನು ಇಲ್ಲಿ 3 mm ಬೀಡ್ಸ್ನ ಮಾಡಿದ್ದೀನಿ. ಈಗ ತೋರಿಸ್ತಿರೋ ಎಲ್ಲ ಡಿಸೈನ್ಸ್ ವೀಡಿಯೋಗಳನ್ನು ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕಳಿಸಿರ್ತೀನಿ, ನೀವು ಅಲ್ಲಿ ವೀಡಿಯೋ ನೋಡ್ಬೋದು. ಇಲ್ಲ ಅಂತ ಹೇಳಿದ್ರೆ Divya trupti creation ಚಾನಲ್ನ ನೀವು ಒಂದ್ಸರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಈ ಎಲ್ಲ ವೀಡಿಯೋಗಳನ್ನ ಯಾವ ರೀತಿ ಮಾಡ್ಬೋದು, ಡಿಸೈನ್ಸ್ನ ಮಾಡ್ಬೋದು ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ. ನೋಡಿ, ನಾನಿಲ್ಲಿ ತುಂಬ ಈಸಿಯಾಗಿ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ ಹೇಳಿ. ನೋಡಿ, ನಾನು ರಿಂಗ್ ಬೀಡ್ಸ್ನ ಯೂಸ್ ಮಾಡಿದ್ದೀನಿ ಇಲ್ಲಿ. ಒಂದೇ ಒಂದು ಸಿಂಗಲ್ ರಿಂಗ್ ಬೀಡ್ಸು, ಕೆಲವೊಂದು ಬೀಡ್ಸ್ಗಳನ್ನ ತೊಗೊಂಡು ಡಬಲ್ ಕಲರ್ಗೆ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನು. ಫುಲ್ ಸ್ಯಾರಿಗೂ ಇದೇ ರೀತಿಯೇ ನಾನು ಮಾಡಿದ್ದೀನಿ. ನೋಡಿ, ವಿಡಿಯೋ ಕ್ಲಾರಿಟಿ ಇಲ್ಲ ಅಂದರೆ ದಯವಿಟ್ಟು ತಿಳಿಸಿ, ಕಮೆಂಟ್ ಸೆಕ್ಷನಲ್ಲಿ ಹಾಯ್ ಅಂತ ಹೇಳಿ, ಆವಾಗ ನಮ್ಗೆ ಗೊತ್ತಾಗುತ್ತೆ. ಎಸ್ ನೋಡಿ, Divya trupti creation ಸ್ವಲ್ಪ ಟೈಮ್ ಆಗಿದೆ. ಹೊಸದಾಗಿ ನನ್ನ ಚಾನಲ್ನಲ್ಲಿ ತೋರಿಸ್ತಾ ಇರೋದು, ಹೊಸ ಹೊಸ ವೀಡಿಯೋಗಳನ್ನ ತೋರಿಸ್ತಾ ಇರೋದು. ಈಗ ಸದ್ಯ ಈ ರೀಸೆಂಟಾಗಿ ಲೈವ್ ಬಂದಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ ಈ ರೀತಿ. ಓಕೆನಾ, ನೆಕ್ಸ್ಟ್ ಇನ್ನೊಂದು ಡಿಸೈನ್ನ ತೋರಿಸ್ತೀನಿ ನೋಡಿ. ನಾನು ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಸ್ಕ್ವೇರ್ ಬೀಡ್ಸ್ನ ಬಳಸಿ ಮಾಡಿರೋವಂಥದ್ದು. ನೋಡಿ ಈ ರೀತಿ ಡಿಸೈನ್. ಓಕೆನಾ, ನಾನು ಫಸ್ಟ್ ಮತ್ತು ಕೊನೆಯಲ್ಲಿ ನೋಡಿ ಈ ರೀತಿ ಒಂದೊಂದು ಬೀಡ್ಸ್ನ ತಗೊಂಡಿದ್ದೀನಿ. ವಿಡಿಯೋ ಕ್ಲಾರಿಟಿ ಇಲ್ಲಾಂದರೆ ದಯವಿಟ್ಟು ಹೇಳಿ, ಸಬ್ಸ್ಕ್ರಿಪ್ಷನ್ನ ಪಡ್ಕೊಳ್ಳಿ ನಮ್ಮ ಚಾನಲಲ್ಲಿ. ನೋಡಿ ಈ ರೀತಿ ಒಂದು ಬೀಡ್ಸ್ನ ತೊಗೊಂಡಿದ್ದೀನಿ, ಮ್ಯಾಚಿಂಗ್ ಇರೋಂಥ ಬೀಡ್ಸು. ಸದ್ಯ ಟ್ರೆಂಡಿಂಗ್ನಲ್ಲಿದೆ ಅಲ್ವಾ ಈ ರೀತಿ ಬೀಡ್ಸು, ಸೊ ಅದಕ್ಕೆ ನಾನು ತೊಗೊಂಡಿದ್ದೀನಿ. ಡಿಸೈನ್ ಬಂದುಬಿಟ್ಟು ಸ್ಕ್ವೇರ್ ಬೀಡ್ಸಿಂದ ಮಾಡಿರೋಂಥದ್ದು. ಫುಲ್ ಸ್ಯಾರಿಗೂ ಕೂಡ ಇದೇ ರೀತಿಯೇ ಮಾಡಿದ್ದೀನಿ ನೋಡಿ.
ನೋಡಿ ಈ ರೀತಿ, ಓಕೆನಾ? ಡಬಲ್ ಕಲರ್ ಇದೆ ಈ ಸೀರೆ. ಆ ಸೀರೆ ಡಬಲ್ ಕಲರ್ ಇರೋದ್ರಿಂದ ನಾನು ಇಲ್ಲಿ ಡಬಲ್ ಕಲರಲ್ಲೇ ಡಿಸೈನ್ನ ಮಾಡಿದ್ದೀನಿ. ಸ್ಕ್ವೇರ್ ಬೀಡ್ಸ್ನ ಯಾವ ರೀತಿ ಮಾಡಬೇಕು, ಈ ಡಿಸೈನ್ನ ಕೂಡ ನಾನು ಹೇಗೆ ಮಾಡಬೇಕು ಅನ್ನೋದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ದಯವಿಟ್ಟು ಹೋಗಿ ಚೆಕ್ ಮಾಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Divya trupti creation ಚಾನಲ್ನ. ನೋಡಿ, ತುಂಬಾ ಚೆನ್ನಾಗಿದೆ. ದಯವಿಟ್ಟು ಇಲ್ಲಿ ಲೈವ್ನಲ್ಲಿ ಕಮೆಂಟ್ ಮಾಡಿ ಹಾಯ್ ಅಂತ ಹೇಳಿ, ನನಗೂ ಗೊತ್ತಾಗುತ್ತೆ. ನಿಮ್ಮ ಸಪೋರ್ಟ್ ಕೂಡ ನಮಗೆ ನಮ್ಮ ಚಾನಲ್ಗೆ ಬೇಕಾಗುತ್ತೆ. ನೋಡಿ ಈ ರೀತಿ, ಓಕೆನಾ? ಇಲ್ಲೆಲ್ಲ ನಾನು ಡಬಲ್ ಕ್ರೋಶದಿಂದ ಮಾಡಿದ್ದೀನಿ ಮತ್ತು ಇಲ್ಲಿ ರೀತಿ ಬೀಡ್ಸ್ನ ಮಾಡಿದ್ದೀನಿ, ಓಕೆನಾ? ಇದನ್ನೆಲ್ಲ ಯಾವ ರೀತಿ ಮಾಡೋದು ಅಂತ ಹೇಳಿ ನಿಮಗೆ ವಿಡಿಯೋ ಮೂಲಕ ನೋಡ್ಬೋದು. ಇದರದ್ದೆಲ್ಲ ವಿಡಿಯೋ ನಾನು ನಮ್ಮ ಚಾನಲಲ್ಲಿ ಹಾಕಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ನ ಹಾಕಿರ್ತೀನಿ, ನೋಡ್ಕೊಳ್ಳಿ. ನೋಡಿ, ಈಗ ನಾನು ತುಂಬ ಡಿಸೈನ್ ತೋರಿಸಿದ್ದೀನಿ, ಈಗ ಒಂದು 4 ಡಿಸೈನ್ ತೋರಿಸ್ತೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೋಡಿ, ಇಷ್ಟು ಚೆನ್ನಾಗಿ ಕಾಣುತ್ತೆ ಡಿಸೈನು. ಝೂಮ್ ಕೊಡ್ತೀನಿ ನೋಡಿ, ಓಕೆನಾ? ನೋಡಿ ಈ ಕಲರ್ಗೆ ಹೇಗೆ ಕಾಣುತ್ತೆ, ಓಕೆನಾ? ತುಂಬಾ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಚಾರ್ಜ್ ಬಂದುಬಿಟ್ಟು ಒಂದು 700ರಿಂದ 750 ಹಿಂಗೆ ರೇಂಜ್ ಮಾಡ್ಬೋದು. ನೀವು ಎಷ್ಟು ಈ ಥರ ಅಂಟಿಸ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಗಮ್ ಕೂಡ ಹಾಕಿದ್ದೀನಿ, ಅದ್ರ ಜೊತೆಗೆ ಬ್ಯಾಕ್ ಸೈಡಲ್ಲಿ ನೋಡಿ ಸ್ಟಿಚ್ ಕೂಡ ಮಾಡಿದ್ದೀನಿ. ಸೆಕ್ಯೂರ್ ಆಗಿರಲಿ ಅಂಥೇಳಿ ಗಮ್ ಕೆಲವೊಂದು ಬಿಟ್ಟೋಗ್ಬೋದು ಅಂಥೇಳಿ ನಾನೊಂದು ಸ್ಟಿಚ್ನು ಮಾಡಿದ್ದೀನಿ. ನೋಡಿ, ಡಿಸೈನ್ ಬಂದ್ಬಿಟ್ಟು ಈ ರೀತಿ ಇದೆ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ನಲ್ಲಿ ಹಾಯ್ ಅಂತ ತಿಳಿಸಿ. ನೋಡಿ, ಲೈವ್ ಚಾಟ್ ಆನ್ ಇದೆ. I think ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಏನಾದರೂ ಡೌಟ್ ಇದ್ದರೆ ತಿಳಿಸಿ. ನೋಡಿ, ಇಷ್ಟು ಡಿಸೈನ್ಸ್ಗಳನ್ನ ತೋರಿಸಿದ್ದೀನಿ ಇವತ್ತು. ಈ ಹಿಂದೆ ಕೂಡ ನಾನು ನಿಮಗೆ ಲೈವ್ನಲ್ಲಿ ಬಂದಾಗ ಕೆಲವೊಂದು ಡಿಸೈನ್ಸ್ಗಳನ್ನ ತೋರಿಸಿದೆ, ಯಾವ ರೀತಿ ಇದೆ ಅಂತ ಹೇಳಿ, ಹೇಗೆ ಮಾಡ್ಬೋದು ಅಂತ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕಳಿಸಿರ್ತೀನಿ. ಅಥವಾ Divya trupti ಚಾನಲ್ನ ವಿಸಿಟ್ ಮಾಡಿಬಿಟ್ರೆ ನಿಮಗೆ ನಾನು ಹಾಕಿರೋ ಎಲ್ಲ ವೀಡಿಯೋಗಳು ಕೂಡ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ಒಂದು ಬೆಲ್ ಐಕಾನ್ನು ಕೂಡ ಒತ್ತಿದ್ರೆ ನಿಮಗೆ ನಾನು ಯಾವುದು ಹೊಸ ಹೊಸ ಡಿಸೈನ್ ಹಾಕ್ತೀನೋ ಅವೆಲ್ಲ ಕೂಡ ನಿಮಗೆ ಯಾವ ರೀತಿ ಎಲ್ಲ ವೀಡಿಯೋಗಳು ಕೂಡ ನಿಮಗೆ ಅಲ್ಲಿ ಸಿಗುತ್ತೆ. ನೋಡಿ, ಈ ರೀತಿ ನಾನು ಫುಲ್ ಎಲ್ಲ ಕವರ್ ಮಾಡಿದ್ದೀನಿ ಇದೇ ರೀತಿ. ಇದಕ್ಕೆ ಒಂದು ಪ್ರೈಸ್ ಬಂದುಬಿಟ್ಟು ಒಂದು 700 ತನಕ ಮಾಡ್ಕೊಬೋದು. ಬ್ಯಾಂಗ್ಳೂರಿನಲ್ಲಿ ಈ ಪ್ರೈಸ್ನ ನಾವು ಮಾಡಿಕೊಡ್ತಿದ್ದೀನಿ. ನೋಡಿ, ನೆಕ್ಸ್ಟು ಇನ್ನೊಮ್ಮೆ ತೋರಿಸ್ಬಿಡ್ತೀನಿ ಡಿಸೈನ್ಸ್ಗಳನ್ನೆಲ್ಲ ನಾನು ಹಾಕಿರೋಂಥದ್ದು. ದಯವಿಟ್ಟು ಕ್ಲಾರಿಟಿ ಇಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಎಸ್, ನೋಡಿ ಈ ರೀತಿ, ಓಕೆನಾ? ಇದನ್ನು ತೋರಿಸ್ದೆ ಈಗ ಲಕ್ಷ್ಮಿ ಕಾಯಿನ್ಸು. ಈ ರೀತಿ ನಾನು ಡಿಸೈನ್ಸ್ಗಳನ್ನೆಲ್ಲ ಮಾಡಿದ್ದೀನಿ. ನೀವು ಗ್ರ್ಯಾಂಡ್ ಸ್ಯಾರಿಗೆ ಲುಕ್ ಮಾಡಿ. ನಾನು ನಾರ್ಮಲ್ ಒಂದು ಸ್ಯಾರೀಲಿ ಈ ಡಿಸೈನ್ನ ಮಾಡಿ ತೋರಿಸಿದ್ದೀನಿ ಅಷ್ಟೇ. ಬಟ್ ಇದು ಗ್ರ್ಯಾಂಡ್ ಸ್ಯಾರಿಗೆ ಹಾಕೊಂಡ ಡಿಸೈನ್ ಇದು. ಬ್ರೈಡಲ್ ಸ್ಯಾರಿಗೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಇದರ ಲಕ್ಷ್ಮಿ ಕಾಯಿನ್ಸ್ ಹಾಕಿದ್ದೀನಿ ನಾನು. ಡಿಸೈನ್ ತುಂಬ ನಿನ್ನೆ ಕಾಣುತ್ತೆ ನೋಡಿ. ಈ ರೀತಿ ಡಿಸೈನ್ ಬಂದಿದೆ. ಎಸ್, ಬಂದುಬಿಟ್ಟು ಕೊನೆಯಲ್ಲಿ ನಾನು ಫಸ್ಟು ತೋರಿಸಿದ್ದನ್ನು ನಾನು ತೋರಿಸ್ತೀನಿ. ವಿಡಿಯೋ ಕ್ಲಾರಿಟಿ ಇಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ.
ಎಸ್ ನೋಡಿ, ಎಸ್ ಇದು ಕೂಡ ಇಲ್ಲಿ ಪಿಕಾಕ್ ಡಿಸೈನ್ ಸ್ಟಾರ್ಟ್ ಆಗಿರುವಂಥದ್ದು. ಆಮೇಲೆ ನಾನು ಸಿಂಗಲ್ ಬೀಡ್ಸ್ನ ಇನ್ಸರ್ಟ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಲೈವ್ ಆದಮೇಲೆ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ ಕೂಡ ಈ ವಿಡಿಯೋನ. Thank you for watching.